ಹಾಯ್, ನನ್ನ ಹೆಸರು Basavaraj Tonagatti from BasuNivesh Kannada YouTube channel. ನಾವೆಲ್ಲರೂ ಸೇವಿಂಗ್ಸ್ ಅಕೌಂಟನ್ನು ಹೊಂದಿರ್ತೀವಿ. ಒಂದಿಷ್ಟು ಜನ ಎರಡು, ಮೂರು, ಐದು, ಹತ್ತು ಸೇವಿಂಗ್ಸ್ ಅಕೌಂಟ್ಗಳವರೆಗೆ ಹೊಂದಿರ್ತಾರೆ. ಆದರೆ ಎಷ್ಟು ಸೇವಿಂಗ್ಸ್ ಅಕೌಂಟ್ಗಳು ಇದ್ದರೆ ಒಳ್ಳೆಯದು, ಅದಕ್ಕಿಂತ ಹೆಚ್ಚಿಗೆ ಇದ್ದರೆ ಅದರ ದುಷ್ಟ ಪರಿಣಾಮ ಏನು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ಸಿ ಸೇವಿಂಗ್ಸ್ ಅಕೌಂಟು ನೀವೇನಾದರೂ ಎರಡರಿಂದ ಮೂರಕ್ಕಿಂತ ಹೆಚ್ಚಿಗೆ ಸೇವಿಂಗ್ಸ್ ಅಕೌಂಟು ನಿಮ್ಮಲ್ಲಿದ್ದರೆ ನೀವು ನಿಮ್ಮ ಫೈನಾನ್ಷಿಯಲ್ ಲೈಫನ್ನು ನೀವೇ ಕ್ಲಟರ್ ಮಾಡ್ತಾ ಇದ್ದೀರಾ ಅಂತ ತಿಳ್ಕೊಳ್ಳಿ. ಮ್ಯಾಕ್ಸಿಮಮ್ ಎರಡು ಇರೋದು ಒಳ್ಳೆಯದು. ಒಂದು ಪರ್ಮನೆಂಟ್ ಅಕೌಂಟು, ಅಲ್ಲಿ ಏನಂದರೆ ನಿಮ್ಮ ಎಲ್ಲ ಇನ್ವೆಸ್ಟ್ಮೆಂಟು ಅಥವಾ ರಿಡಿಮ್ಷನ್ ಏನೇ ವಿಡ್ರಾವಲ್ ಬಂದರೂ ಕೂಡ ಅಲ್ಲಿಗೆ ಬರುವ ಹಾಗೆ ಒಂದು ಪರ್ಮನೆಂಟ್ ಆಗಿರುವಂಥ ಒಂದು ಸೇವಿಂಗ್ಸ್ ಅಕೌಂಟನ್ನು ಓಪನ್ ಮಾಡಿ. ಆ ಸೇವಿಂಗ್ಸ್ ಅಕೌಂಟ್ ಹೇಗಿರಬೇಕಂದ್ರೆ ನೀವು ಫಿಸಿಕಲಿನೂ ಇಮಿಡಿಯೇಟಾಗಿ ಅಸೆಸಿಬಲ್ ಇರಬೇಕು. ಸೊ ಅದಕ್ಕೋಸ್ಕರ ನಿಮ್ಮ ಮನೆ ಹತ್ತಿರ ಇರುವಂಥ ಒಂದು ಯಾವುದಾದ್ರೂ ಬ್ಯಾಂಕ್ನಲ್ಲಿ ಈ ಪರ್ಮನೆಂಟ್ ಆಗಿರುವಂಥ ಒಂದು ಸೇವಿಂಗ್ಸ್ ಅಕೌಂಟ್ ಓಪನ್ ಮಾಡಿ. ಇನ್ನೊಂದು ಅಕೌಂಟು ನಿಮ್ಮ ಇನ್ಕಮ್ ಕ್ರೆಡಿಟು ಅಥವಾ ನಿಮ್ಮ ಸ್ಯಾಲ್ರಿ ಕ್ರೆಡಿಟ್ಗೋಸ್ಕರ ಇನ್ನೊಂದು ಅಕೌಂಟ್ ಇರಲಿ. ಅದೇ ರೀತಿ ನೀವೇನಾದರೂ ಜಾಬ್ ಚೇಂಜ್ ಮಾಡಿದಾಗ ನಿಮ್ಮ ಎಂಪ್ಲಾಯರು ಆ ನಿಮ್ಮಲ್ಲಿರುವಂಥ ಅಕೌಂಟಿಗೆ ನಾನು ಸ್ಯಾಲ್ರಿ ಕ್ರೆಡಿಟ್ ಮಾಡಲ್ಲ, ನೀವು ಹೊಸ ಅಕೌಂಟ್ ಓಪನ್ ಮಾಡ್ಬೇಕಂದ್ರೆ ಮಾಡಿ, but at the same time ನೀವು ಹಳೆಯ ಅಕೌಂಟನ್ನು ಕ್ಲೋಸ್ ಮಾಡೋದು ಒಳ್ಳೆಯದು. ನೀವು ಎಷ್ಟು ಅಕೌಂಟ್ಗಳನ್ನು ಓಪನ್ ಮಾಡಿ ಇಟ್ಕೋತೀರಲ್ಲ ಅಷ್ಟು ನೀವೇ ನಿಮಗೆ ಕ್ಲಟರ್ ಮಾಡ್ತೀರಾ, ಅದ್ರ ಜೊತೆಗೆ ನಿಮ್ಮ ಫ್ಯಾಮ್ಲಿಗೂ ಕೂಡ ಅಸೆಸಿಬಲ್ ಇರೋದಿಲ್ಲ. ಸೊ ಅದಕ್ಕೋಸ್ಕರ keep it simple, don't keep more than two to three accounts. ಯಾಕೆಂದರೆ ಈ ಸೇವಿಂಗ್ಸ್ ಅಕೌಂಟ್ಗಳನ್ನ ಇಡೋದು ಈಗ ಸಿಂಪಲ್ ಆಗಿಲ್ಲ, ಅದರಲ್ಲಿ ಕಾಸ್ಟ್ ಇದೆ. ನೀವು ಮಿನಿಮಮ್ ಬ್ಯಾಲೆನ್ಸನ್ನು ಮೇಂಟೈನ್ ಮಾಡಲೇಬೇಕು. ನೀವು ಮೇಂಟೈನ್ ಮಾಡಲಿಲ್ಲ ಅಂದರೆ ಬ್ಯಾಂಕ್ನವರು ಪೆನಾಲ್ಟಿ ಹಾಕ್ತಾರೆ. ಸೊ ಅದಕ್ಕೋಸ್ಕರ ಒಂದು ಪರ್ಮನೆಂಟ್ ಅಕೌಂಟು, ಒಂದು ನಿಮ್ಮ ಇನ್ಕಮ್ಮು ಅಥವಾ ಸ್ಯಾಲ್ರಿ ಕ್ರೆಡಿಟ್ಗೋಸ್ಕರ ಒಂದು ಅಕೌಂಟು, ಟು the Max ಇನ್ನೊಂದು ಅಕೌಂಟು. ಈ ಮೂರು ಅಕೌಂಟ್ ಬಿಟ್ಟು ಮೂರಕ್ಕಿಂತ ಹೆಚ್ಚಿಗೆ ಅಕೌಂಟನ್ನು ನೀವು ಇಟ್ಕೊಂಡಿದ್ರೆ you are creating a clutter for your own financial life ಅಂತ ಹೇಳಲಿಕ್ಕೆ ಬಯಸ್ತೀನಿ. Thank you for watching this video. ಈ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you.